Devi's Kitchen, ದಕ್ಷಿಣ ಭಾರತದ ಸಾಂಪ್ರದಾಯಿಕ ಅಡುಗೆಗಾಗಿ ಬನ್ನಿ ಅಡುಗೆ ಕಲಿಯೋಣ. ಸಮಸ್ತರಿಗೂ ನಮಸ್ಕಾರ. ದೇವೀಸ್ ಕಿಚನ್ಗೆ ಆತ್ಮೀಯವಾದಂಥ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ನಾ ಶ್ರೀದೇವಿ. ಇವತ್ತಿನ ಒಂದು ವಿಶೇಷ ಅಂತಂದರೆ ಸಂಡಿಗೆ ಮಾಡೋಣ ಬನ್ನಿ. ಬಿಸಿಲು ಜಾಸ್ತಿ ಇದ್ದಿಲ್ಲ, ಬಿಸಿಲಿರುವಾಗೆ ಸಂಡಿಗೆ ಮಾಡಿಬಿಟ್ರೆ ತುಂಬ ಒಳ್ಳೆಯದು. ಅಂಗಡೀಲಿ ಸಿಗುತ್ತೆ ಖಂಡಿತ ಹೌದು, ಯಾವ ಥರ ಬೇಕಾದರೂ ಸಿಗತ್ತೆ, ಸುಲಭ ತಂದು ಮಾಡೋದು. ಆದರೆ ಮನೇಲಿ ಯಾಕೆ ಮಾಡಬೇಕು ಅಂತಂದರೆ ಅದು ಒಂದು ಅನುಭವ ಕಣ್ರಿ. ಮನೇಲೂ ಕೂಡ ಮಾಡಬಹುದು, ಸುಲಭವಾಗಿ ಮಾಡಬಹುದು, ಕಡಿಮೆ ಖರ್ಚಲ್ಲಿ ನಿಮಗೆ ಒಂದು ಆರು ತಿಂಗಳಿಗಾಗಷ್ಟಾದರೂ ನೀವು ಸಂಡಿಗೆ ಮಾಡ್ಕೋಬಹುದು. ಹಾಗಾಗಿ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಸಬ್ಬಕ್ಕಿ ಸಂಡಿಗೆ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಸಬ್ಬಕ್ಕಿ ಸಂಡಿಗೆ ತುಂಬಾ ಸುಲಭ, ಹಾಗೆ ರುಚಿ ಕೂಡ. ಸೊ ಈ ಸಬ್ಬಕ್ಕಿ ಸಂಡಿಗೆಯನ್ನು ಸ್ವಲ್ಪ ಖಾರವಾಗಿ ಸ್ಪೈಸಿಯಾಗಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ ಹೇಗೆ ಮಾಡೋದು ಈ ಸಂಡಿಗೆ ಅಂತ. ಇದಕ್ಕೆ ಒಂದು ಪಾವಷ್ಟು ಸಬ್ಬಕ್ಕಿ ತಗೊಳ್ಳಿ. ನಿಮ್ಮ ಅಳತೆಗೆ ಮೊದಲು ಕಲಿಯುವಾಗ ಇಷ್ಟು ಸಾಕು, ಒಂದು ಪಾವಷ್ಟು ಸಬ್ಬಕ್ಕಿ ತಗೊಳ್ಳಿ. ಆಮೇಲೆ ಹಿಂಗು, ಇದು ನಿಮಗೆ ರುಚಿಗೆ ಒಂದಷ್ಟು ಬೇಕಾಗುತ್ತೆ, ಅಂದರೆ ಒಂದು ಅರ್ಧ ಚಮಚದಷ್ಟು ಬೇಕಾಗುತ್ತೆ. ಆ ನಂತರದಲ್ಲಿ ಹಸಿ ಮೆಣಸಿನ್ಕಾಯಿ, ಖಾರ ಜಾಸ್ತಿ ಬೇಕಂದ್ರೂ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲದಿದ್ದರೆ ಸ್ವಲ್ಪ ಮಾಡ್ಕೊಳ್ಳಿ ಸಾಕು. ಇನ್ನು ಕೊತ್ತಂಬರಿ ಸೊಪ್ಪು, ಆ ನಂತರದಲ್ಲಿ ಜೀರಿಗೆ ನಿಮಗೆ ಒಂದರಿಂದ ಎರಡು ಸ್ಪೂನಷ್ಟು ಬೇಕಾಗತ್ತೆ. ಉಪ್ಪು ರುಚಿಗೆ ತಕ್ಕಷ್ಟು. ಇದಕ್ಕೆ ಒಂದು ಚೂರು ಉಪ್ಪು ಮುಂದೆ ಹಾಕಿರಿ, ಯಾಕಂತಂದರೆ ಅಡಿಯನ್ನು ಅನ್ನಕ್ಕೆಲ್ಲ ನೆಂಚ್ಕೊಳ್ಳುವಾಗ ಸಂಡಿಗೆಗೆ ಹಪ್ಪಳಕ್ಕೆಲ್ಲ ಸ್ವಲ್ಪ ಉಪ್ಪಿರಬೇಕು. ಇನ್ನು ಎಣ್ಣೆ ಬೇಕಾಗತ್ತೆ ನಮಗೆ ಕರೀಲಿಕ್ಕೆ. ಆಮೇಲೆ ನಂತರದಲ್ಲಿ ನಾವೇನು ಮಾಡ್ಬೇಕಾದ್ರೆ ಸಬ್ಬಕ್ಕಿನ ಮೊದಲು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನುಣ್ಣಗೆ ಪೌಡ್ರ್ ಮಾಡಿಕೊಂಡ್ರೆ ಆಯಿತು. ಕೆಲವರು ಅದನ್ನು ನೆನೆಸಿಟ್ಟು ರುಬ್ತಾರೆ, ಪರವಾಗಿಲ್ಲ, ಅದಾದರೂ ಮಾಡಬಹುದು, ಇಲ್ಲಾಂದರೆ ಈ ರೀತಿ ಆದರೂ ಮಾಡಬಹುದು. ಚೆನ್ನಾಗಿ ಪೌಡ್ರ್ ಮಾಡ್ಕೊಂಡ್ಬಿಡಿ. ಈ ರೀತಿ ಪೌಡ್ರ್ ಆದ ನಂತರ ಇದನ್ನು ನಾವು ಒಂದು ಪಾತ್ರೆಗೆ ವರ್ಗಾಯಿಸ್ಕೊಂಡ್ಬಿಡೋಣ. ಕೆಲವರು ನೆನೆ ಹಾಕಿ ಮಾಡ್ತಾರೆ, ಅದು ಕೂಡ ಮಾಡಬಹುದು. ಇಲ್ಲಿ ನಾನು ನೆನೆ ಹಾಕಿಲ್ಲ ಸಬ್ಬಕ್ಕಿನ, ಹಾಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ಈಗೇನು ಮಾಡೋಣ, ಒಂದು ಕುಕ್ಕರ್ಗೆ ನಾವು ನಾಲ್ಕು ಅಳತೆಯಷ್ಟು, ನೋಡಿ ಈ ದೊಡ್ಡ ಲೋಟ ಇದೆಯಲ್ಲ, ಈ ಒಂದು ಲೋಟದಲ್ಲಿ ನೀವು ಸಬ್ಬಕ್ಕಿ ತೊಗೊಂಡಿದ್ದೀರ ಅಂದರೆ ಅದರಲ್ಲಿ ನೀವು ನಾಲ್ಕರಷ್ಟು ನೀರನ್ನು ಹಾಕಿ, ನೀರು ಹಿಡಿಯತ್ತೆ, ಇದು ಚೆನ್ನಾಗಿ ನೀರು ಹಿಡಿಯುತ್ತೆ. ಹಾಗಾಗಿ ನಾಲ್ಕರಷ್ಟು ನೀರನ್ನು ಹಾಕಿ ನೀವು ಕುದಿಲಿಕ್ಕೆ ಇಡಿ. ಮೊದಲು ಸ್ವಲ್ಪ ನೀರನ್ನು ಕುದಿಸ್ಬೇಕಾಗತ್ತೆ, ಹಾಗೆ ಮುಚ್ಚಿಬಿಟ್ರೆ ಆಗೋದಿಲ್ಲ. ಸೊ ಚೆನ್ನಾಗಿ ನೀರು ಕುದಿಬೇಕು. ನೀರು ಕುದಿ ಬರೋವರೆಗೂ ನೀವು ಅದಕ್ಕೊಂದಿಷ್ಟು ಆ ನೀರಿಗೇನೆ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಡಿ. ಒಂದು ಅಳತೆ ನೋಡಿಕೊಂಡು ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಉಪ್ಪು. ಸೊ ಸರಿಯಾಗಿ ನಿಮ್ಗೆ ಗೊತ್ತಿರುತ್ತಲ್ವ, ಸೊ ಅಷ್ಟು ಅಳತೆಯ ಉಪ್ಪನ್ನು ಹಾಕ್ಕೊಳ್ಳಿ. ಬೇಕಾದರೆ ಸ್ವಲ್ಪ ಟೇಸ್ಟ್ ನೋಡ್ಬೋದು. ಆ ನೀರಲ್ಲಿ ಉಪ್ಪು ಒಂಚೂರು ಜಾಸ್ತಿ ಇರಬೇಕು, ಆವಾಗ ನೀವು ಸಬ್ಬಕ್ಕಿ ಹಾಕಿದ್ಮೇಲೆ ಸರಿಯಾಗಿ ಆಗುತ್ತೆ. ಸೊ ಇದಾಯ್ತಲ್ಲ. ಈಗ ನಾವೇನು ಮಾಡೋಣ, ರುಬ್ಕೊಳ್ಳೋದೇನಿದೆ ಅದನ್ನು ನೋಡ್ಕೊಂಡು ಮಾಡೋಣ. ಯಾಕೆ ರುಬ್ಬಿ ಹಾಕ್ತಿದ್ರೆ, ಕಟ್ ಮಾಡಿ ಹಾಕಿದ್ರೆ ಬಾಯಿಗೆ ಸಿಗುತ್ತೆ. ಹಾಗಾಗಿ ನಾನು ಮಾಡ್ತಾ ಇದ್ದೀನಿ, ಈ ಕೊತ್ತಂಬರಿ ಸೊಪ್ಪು ಮತ್ತು ಸಹ ಹಸಿಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕಿ ಚೆನ್ನಾಗಿ ನಾನು ರುಬ್ಕೊಂಡ್ಬಿಡ್ತೀನಿ. ಪೇಸ್ಟು ಫುಲ್ ಫೈನ್ ಪೇಸ್ಟ್ ಮಾಡಿಬಿಡ್ತೀನಿ. ಫೈನ್ ಪೇಸ್ಟ್ ಮಾಡಿದ್ರೆ ಗ್ರೀನ್ ಕಲರ್ ಆಗುತ್ತೆ. ಸೊ ಈಗ ಅಷ್ಟರಲ್ಲಿ ನೀರು ಕುದ್ದಿರುತ್ತೆ. ನೀರು ಕುದ್ದಾಗ ನಾವೇನು ಮಾಡಬೇಕು, ಈ ಒಂದು ಹಿಟ್ಟು ಥರ ಮಾಡ್ಕೊಂಡಿರ್ತೀವಲ್ಲ ಸಬ್ಬಕ್ಕಿದು, ಅದನ್ನು ಸ್ವಲ್ಪ ಸ್ವಲ್ಪ ಗಂಟಿಲ್ಲದ ರೀತಿಯಲ್ಲಿ ಹಾಕೋಬೇಕಾಗತ್ತೆ. ಸೊ ಹಾಕ್ಕೊಂಡು ಚೆನ್ನಾಗಿ ಅದನ್ನು ನಾವು ಕುದಿಸ್ಬೇಕು. ಮತ್ತೆ ನೋಡಿ ಇಲ್ಲಿ ಹಾಕಿ ಹಾಕಿದ್ದೀನಿ ನೋಡಿ, ಎಲ್ಲವನ್ನ ಹಾಕ್ಬಿಡ್ಬೇಕು. ಹಾಗೆ ಸೊ ಸ್ವಲ್ಪ ಹಾಕೊಳ್ಳಿ, ಒಟ್ಟಿಗೆ ಹಾಕಿದರೆ ಗಂಟು ಆಗ್ಬಿಡುತ್ತೆ, ಗಂಟು ಗಂಟು ಆಗ್ಬಿಡುತ್ತೆ. ಇನ್ನೂ ಒಂದು ಮೆಥಡಲ್ಲಿ ಮಾಡ್ಬೋದು ಅಂದರೆ ಅದನ್ನು ಇನ್ನೊಂದು ಲೋಟ ತಣ್ಣೀರಲ್ಲಿ ಆ ಹಿಟ್ಟನ್ನೆಲ್ಲ ನೀವು ಪೇಸ್ಟ್ ಥರ ಮಾಡಿಕೊಂಡು ಅದನ್ನು ಹಾಕಿದರೆ ಗಂಟಿನ ಸಾಧ್ಯತೆಗಳು ತುಂಬಾ ಕಡಿಮೆ. ಅದು ನೀರಲ್ಲಿ ಬೆರೆಸಿ ಹಾಕ್ಕೊಂಡ್ರೆ ಅಲ್ಲೇ ನಾವು ಕೈಯಲ್ಲಿ ಕ್ಲೀನಾಗಿ ಎಲ್ಲ ಗಂಟಿಲ್ದಂಗೆ ಮಾಡ್ಕೊಂಡು ಹಾಕ್ಬೋದು. ಇಲ್ಲಾಂದರೆ ಈ ರೀತಿ ಬೇಕಾದ್ರೂ ಹಾಕ್ಬೋದು. ಹಾಕಿ ಕುಕ್ಕರನ್ನು ಮುಚ್ಚಳ ಹಾಕ್ಬಿಟ್ಟು ಕೂಗಿಸಿ, ಅಂದರೆ ಒಂದು ಕೂಗು ಕೂಗಲಿ ಚೆನ್ನಾಗಿ, ಒಂದು ವಿಸಿಲ್ ಬರೋವರೆಗೂ ಇದನ್ನು ಕೂಗಿಸಿ. ಆಗೇನಾಗುತ್ತೆ, ಚೆನ್ನಾಗಿ ಬಾಯ್ಲ್ ಆಗಿಬಿಟ್ಟಿರುತ್ತೆ. ತುಂಬ ನೀರಾಗಿರಬೇಕು, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಗಟ್ಟಿ ಥರ ಮಾಡ್ಕೊಬೇಡಿ, ಸ್ವಲ್ಪ ನೀರಾಗಿದ್ದರೆ ಒಳ್ಳೆಯದು. ಆರಿದ ತಕ್ಷಣ ಗಟ್ಟಿಯಾಗತ್ತೆ ಇದು, ಅದಕ್ಕೋಸ್ಕರ ಅವಾಗ ನೀರಿದ್ದ ನೀರಾಗಿದ್ದರೆ ಕನ್ಸಿಸ್ಟೆನ್ಸಿ ಚೆನ್ನಾಗಿರುತ್ತೆ. ಸೊ ಕುಕ್ಕರ್ ಆದ ನಂತರ ನೋಡಿ ತೆಗೆದ್ರಲ್ಲ, ಈ ರೀತಿ ಇದೆ. ಇನ್ನೂ ನೀರು ಹಾಕಬೇಕಾಗುತ್ತೆ, ಅದಕ್ಕೆ ನೀರು ಹಿಡಿಸುತ್ತೆ. ಸೊ ಈ ಹಂತದಲ್ಲಿ ನಾನೇನು ಮಾಡ್ತೀನಿ, ಈಗ ಖಾರ ಮತ್ತು ಆ ಒಂದು ಇದು ಏನು ರುಬ್ಕೊಂಡಿದೆ ಹಸಿಮೆಣಸಿನ್ಕಾಯಿ ಖಾರ ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಹಾಕಿ ಚೆನ್ನಾಗಿ ರುಬ್ಬಿದ್ವಲ್ಲ, ಅದನ್ನು ಮತ್ತೆ ಹಿಂಗೆ ಹಿಂಗನ್ನು ಹಾಕಬೇಕಾಗತ್ತೆ. ಸೊ ಈಗ ಮೊದಲಿಗೆ ಹಿಂಗು ಹಿಂಗೆ ನೋಡಿ, ನಾನು ಗಟ್ಟಿ ಹಿಂಗಾದ್ರಿಂದ ಇಷ್ಟು ತೊಗೊಂಡಿದ್ದೀನಿ. ನೀವು ಪೌಡ್ರ್ ತೊಗೊಂಡ್ರೆ ಒಂದು ಚಮಚ ಪೂರ್ತಿ ಹಾಕಬೇಕಾಗತ್ತೆ. ಹಾಕಿಬಿಟ್ಟು ಇದಕ್ಕೆ ಖಾರವನ್ನು ಕೂಡ ಈಗ ಬೆರೆಸ್ಕೊಳ್ಳೋಣ. ಈ ಹಸಿ ಖಾರವನ್ನು ಬೆರೆಸ್ಕೋಬೇಕಾಗತ್ತೆ. ಜೀರಿಗೆ ನಾನು ನಿಮ್ಗೆ ಹೇಳಿದ್ನಲ್ಲ, ಎರಡರಿಂದ ಮೂರು ಸ್ಪೂನು ಅಥವಾ ಒಂದರಿಂದ ಎರಡು ಸ್ಪೂನಷ್ಟು ಇದಕ್ಕೆ ಹಾಕ್ಬಿಡಿ. ಜೀರಿಗೆ ಜಾಸ್ತಿ ಇದ್ದರೆ ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ. ಸೊ ಕರುಬ್ಬಿದ ಖಾರವನ್ನೆಲ್ಲ ಇದಕ್ಕೆ ಹಾಕ್ಬಿಟ್ಟು ಈಗ ಇವನ್ನ ಇನ್ನೂ ಒಂದು ಕುದಿ ಕುದಿಸ್ಕೊಳ್ಳೋಣ. ಚೆನ್ನಾಗಿ ಆ ಹಸಿ ಹೋಗಬೇಕು, ಅದಕ್ಕೋಸ್ಕರ ಏನು ಮಾಡ್ತೀವಿ, ಕುದಿಸ್ತೀವಿ ಚೆನ್ನಾಗಿ. ಇವೆಲ್ಲವನ್ನು ಹಾಕಿ ಚೆನ್ನಾಗಿ ಕುದಿಸ್ಬೇಕಿದು. ಕುದೀತಾ ಕುದೀತಾ ನೀರು ಕಮ್ಮಿ ಆಗ್ತಾ ಇರುತ್ತೆ. ನೀರು ಕಮ್ಮಿ ಆದ ಹಾಗೆ ನೀವು ಒಂಚೂರು ನೀರು ಹಾಕೋಬೋದು. ಯಾಕಂದರೆ ನಾನು ಹೇಳಿದಾಗ ತೆಳ್ಳಗಿರ್ಬೇಕು ನೋಡಿ, ಈ ಥರ ತೆಳ್ಳಗಿರ್ಬೇಕಿದು. ಇನ್ನೂ ತೆಳ್ಳಗಿದ್ರೂ ಚೆನ್ನಾಗಿರುತ್ತೆ. ಸೊ ತೆಳ್ಳಗಿರಬೇಕು, ಹಾಗಾಗಿ ತೆಳ್ಳಗೆ ಗಂಜಿ ಥರ ಮಾಡ್ಕೊಳ್ಳಿ. ಸೊ ಇಷ್ಟು ಕುದ್ದಾದ ನಂತರ ನಾವೀಗ ಇದನ್ನು ಆರಿಸ್ಕೊಂಡ್ಬಿಡೋಣ. ಆರಿಸ್ಕೊಂಡ ತಕ್ಷಣ ತಕ್ಷಣ ಸಂಡಿಗೆ ಹಾಕಬೇಕಾಗತ್ತೆ. ನೀವು ಸಾಮಾನ್ಯವಾಗಿ ಏನು ಹೇಳ್ತಾರೆ ಅಂದರೆ ದಪ್ಪವಾಗಿರುವಂಥ ಪ್ಲಾಸ್ಟಿಕ್ ಚೀಲದ ಮೇಲೆ ಇದನ್ನು ಹಾಕಬೇಕು. ಬೇರೆದಾದರೆ ನಾವು ಪಂಚೆ ಬಟ್ಟೆ ಮೇಲೆ ಅಥವಾ ಯಾವುದಾದ್ರು ಒಂದು ಕಾಟನ್ ಸೀರೆ ಮೇಲೆ ಹಾಕ್ತೀವಿ, ಅದು ತುಂಬ ಒಳ್ಳೆಯದು. ಆದರೆ ಈ ಸಬ್ಬಕ್ಕಿದೇನಾಗುತ್ತೆ ಅಂದರೆ ಅಂಟ್ಕೊಂಡು ಹೋಗ್ಬಿಡುತ್ತೆ, ಬರೋದಿಲ್ಲ. ಅದಕ್ಕೋಸ್ಕರ ಪ್ಲಾಸ್ಟಿಕ್ ಶೀಟನ್ನು ಯೂಸ್ ಮಾಡ್ತೀವಿ. ದಪ್ಪ ಪ್ಲಾಸ್ಟಿಕ್ ತೊಗೊಳ್ಳಿ, ಫುಡ್ ಗ್ರೇಡೆಡ್ ದಪ್ಪ ಪ್ಲಾಸ್ಟಿಕ್ ತೊಗೊಂಡು ಅದ್ರ ಮೇಲೆ ತಕ್ಷಣವೇ ಈ ರೀತಿ ಹಾಕ್ತಾ ಹೋಗಬೇಕು. ಒಂದು ಸೌಟಲ್ಲಿ ಹಾಕಿದ ತಕ್ಷಣ ಅದು ನೀರಲ್ಲಿ ಸ್ವಲ್ಪ ನೀರಾಗಿರೋದ್ರಿಂದ ತಾನೇ ಹರಡ್ಕೊಳ್ಳುತ್ತೆ. ಸೌಟಲ್ಲಿ ಒಂದ್ಸತಿ ಹೀಗೆ ಮಾಡಿದ್ರೆ ಸಾಕು, ಅದು ಕರೆಕ್ಟಾಗಿ ರೌಂಡಾಗಿ ಆಗುತ್ತೆ ಅಷ್ಟೇ. ಸೊ ಈ ರೀತಿ ಎಲ್ಲವನ್ನ ಹಾಕ್ಬಿಡಿ. ಸೊ ಎಷ್ಟಾದರೂ ಪರವಾಗಿಲ್ಲ, ತೆಳ್ಳಗೆ ತೆಳ್ಳಗೆ ಮಾಡಿಕೊಂಡು ಹಾಕ್ತಾ ಹೋಗಿ. ಜಾಗ ಜಾಸ್ತಿ ಗ್ಯಾಪ್ ಕೊಡಬೇಡಿ. ಸಾಲಾಗಿ ಹಾಕ್ತಾ ಹೋದರೆ ನೀವು ಒಂದು ಶೀಟ್ ಮೇಲೆ ಸುಮಾರು ಹಾಕ್ಬೋದು. ಈ ರೀತಿ ಸಾಲಾಗಿ ಹಾಕಿದ್ರೆ, ಇಲ್ಲೂ ನಾನು ಸ್ವಲ್ಪ ಜಾಗ ಬಿಟ್ಟಿದ್ದೀನಿ, ಇಷ್ಟು ಬಿಡೋ ಅಗತ್ಯ ಇಲ್ಲ. ಇನ್ನು ಹತ್ತತ್ರಕ್ಕೆ ಹಾಕ್ಕೊಂಡು ಹೋಗಿದ್ರೆ ಒಂದಕ್ಕೊಂದು ಟಚ್ ಆಗಬಾರ್ದಷ್ಟೇ ಆಗತ್ತೆ. ಅದನ್ನು ಎರಡು ಮೂರು ದಿನ ಬಿಸಿಲು ಚೆನ್ನಾಗಿರುವಾಗ ಒಣಗಿಸ್ಬಿಡಿ. ಈ ರೀತಿ ಒಣಗಬೇಕು, ಬೇಗ ಒಣಗೋಗುತ್ತೆ. ಬಿಸಿಲು ಚೆನ್ನಾಗಿದ್ದರೆ ಮಾಡಿ ಮೇಲೆ ಹಾಕಿದರೆ ಒಂದೇ ದಿನ ಸಾಯಂಕಾಲಕ್ಕೆ ಒಣಗೋಗುತ್ತೆ. ಆದರೆ ಹಿಂದೆ ಹಸಿ ಇರೋದ್ರಿಂದ ಸೊ ಅದನ್ನು ಮಗುಚಿ ಮತ್ತೆ ಹಾಕಿದಾಗ ಈ ರೀತಿ ಒಣಗುತ್ತೆ. ಸಬ್ಬಕ್ಕಿ ಹಪ್ಪಳ ಸಾಮಾನ್ಯ ಬೆಳ್ಳಗಿರುತ್ತಲ್ವ, ಇಲ್ಲೊಂಚೂರು ಕಲರ್ ನಿಮ್ಗೆ ಗೊತ್ತಲ್ಲ, ನಾನು ಹಸಿಮೆಣಸಿನ್ಕಾಯಿ ಕೊತ್ತಂಬರಿ ಸೊಪ್ಪು ಹಾಕೋದ್ರಿಂದ ಗ್ರೀನ್ ಕಲರ್ ಆಗಿದೆ. ತುಂಬ ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ, ಖಾರ ಖಾರವಾಗಿ. ಸೊ ಈ ರೀತಿ ಕಾದ ನಂತರ ನೋಡಿ ಎರಡು ದಿನದಲ್ಲಿ ಸಂಡಿಗೆ ರೆಡಿ ಆಗೋಯ್ತು. ಒಂದು ಮೂರು ತಿಂಗಳಿಗೆ ಆಗೋಷ್ಟು ಸಂಡಿಗೆ ರೆಡಿ ಆಗಿಬಿಡುತ್ತೆ ನೋಡಿ. ಹೀಗೆ ನೋಡಿ ಇದನ್ನು ಒಂದೊಂದನ್ನೇ ಕರ್ಕೊಳ್ತಾ ಹೋಗಬೇಕು. ಸೊ ಕರೆದಾಗ ಕರುಮ್ ಕುರುಮ್ ಕರುಮ್ ಕುರುಮ್ ಅಂತ ಚೆನ್ನಾಗಿರುತ್ತೆ, ಭಾಳ ಚೆನ್ನಾಗಿ ಬರುತ್ತೆ. ಕೆಡುವಂಥ ಸಾಧ್ಯತೆಗಳು ಇದು ಕೂಡ ಇಲ್ಲ. ಕೆಲವು ಅಡುಗೆಗಳು ಕೆಡೋಕ್ಕೆ ಸಾಧ್ಯನೇ ಇಲ್ಲ ಅಂತಲ್ಲ, ಆ ರೀತಿ ಅಡುಗೆಗಳಲ್ಲಿ ಇದು ಕೂಡ ಒಂದು. ಈ ರೀತಿಯಾಗಿ ನೀವು ಕರ್ಕೊಳ್ಬಹುದು. ಸೊ ತುಂಬ ರುಚಿಯಾಗಿರುವಂಥದ್ದು, ಮನೆಯಲ್ಲೇ ಮಾಡಿದ್ರಿಂದ ಆರೋಗ್ಯಕ್ಕೆ ಒಳ್ಳೆಯದು. ನಿಮಗೇನು ಆ ಥರ ಭಯ ಇರೋದಿಲ್ಲ, ಹೇಗೆ ಮಾಡಿರ್ತೋ ಏನು ಕತೆ ಅಂತ. ನಿಮ್ಮ ಕೈಯಲ್ಲಿ ಮಾಡಿದ ಒಂದು ಖುಷಿ ಇರುತ್ತೆ. ಹಾಗೆ ಮನೆಯವರಿಗೆ ನಾವೇ ಮಾಡಿದ ಅಡುಗೆ ಬಡಿಸೋದ್ರಲ್ಲಿ ಬಹಳನೇ ಖುಷಿ ಇರುತ್ತೆ. ಸೊ ಹಾಗಾಗಿ ಈ ಖುಷಿಯನ್ನು ಹಂಚ್ಕೋಬೇಕಂದ್ರೆ ಒಂದು ಪ್ರಯತ್ನ ಮಾಡಿ. ಏನಾದರೂ ವಿದ್ಯೆಗಳು ಕಲ್ತಿದ್ರೆ ಒಳ್ಳೆಯದು, ಎಲ್ಲ ಸಿಗತ್ತೆ ಈಗ. ಎಲ್ಲ ಸಿಕ್ಕರೂ ಕೂಡ ನಮ್ಮದು ಅಂತ ಒಂದು ಕೈ ಬಳಕೆ ಆಗಬೇಕಲ್ಲ. ಸೊ ಅದಕ್ಕೋಸ್ಕರ ಕಲ್ತ್ಕೊಳ್ಳಿ. ನಮಗೂ ಒಂದಷ್ಟು ಅಡುಗೆ ಗೊತ್ತಿದೆ ಅಂತ ಹೇಳೋಕ್ಕೋಗಾದ್ರು ಕಲ್ತ್ಕೊಳ್ಳಿ ಅಂತ ಹೇಳ್ತಾ ನೋಡಿ ಈ ರೀತಿಯಾಗಿ ಸೊಗಸಾದಂಥ ಸಂಡಿಗೆ ರೆಡಿ. ಊಟಕ್ಕೆ ಬಡಿಸ್ಕೊಳ್ಳೋಕ್ಕೆ, ಸಾರಿಗೆ ಮತ್ತು ಹುಳಿಗೆ ಅಥವಾ ಬೇಜಾರಾದಾಗ ಸಾಯಂಕಾಲ ನೀವು ಇದನ್ನು ಕರ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾಕಂದರೆ ಉಪ್ಪಿದೆ, ಖಾರ ಇದೆ, ಸ್ವಲ್ಪ ಸ್ಪೈಸಿಯಾಗಿದೆ, ಹಾಗೇ ತಿನ್ಬೋದು. ಬೇಡವಾ ಇದನ್ನು ಸ್ವಲ್ಪ ಚಾಟ್ ಥರ ಮಾಡ್ಕೋಬೇಕಾದ್ರೆ ಇದನ್ನೆಲ್ಲ ಚೆನ್ನಾಗಿ ಪಟಪಟ ಅಂತ ಮುರಿದುಬಿಟ್ಟು ಮೇಲೆ ಈರುಳ್ಳಿ ಸಣ್ಣದಾಗಿ ಹಚ್ಚಾಕಿ, ಕ್ಯಾರೆಟ್ ಚೆನ್ನಾಗಿ ತುರಿದು ಹಾಕಿ, ಒಂದು ಒಂದು ಸ್ವಲ್ಪ ಕಾಯಿ ತುರಿ ಹಾಕಿಬಿಟ್ಟು, ಖಾರಕ್ಕೆ ಇನ್ನೊಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ ಖಾರ ಉದುರಿಸಿ, ಒಂದು ಚೂರು ಹುಳಿ ಹಿಂಡ್ಬಿಟ್ಟು ಮಿಕ್ಸ್ ಮಾಡಿಬಿಟ್ಟು ತಿನ್ನಿ. ಟೊಮ್ಯಾಟೊ ಕೂಡ ಹಚ್ಚಾಕ್ಕೊಳ್ಳಿ, ಅದು ಸಿಂಪಲ್ ಚಾಟ್ ಆಗುತ್ತೆ. ಮಾಡ್ಬೋದಲ್ಲ ನೋಡಿ. ಅನ್ನ ಹುಳಿ ಜೊತೆ ಒಂದು ಸೈಡ್ಗಿದ್ರೆ ಉಪ್ಪಿನಕಾಯಿ, ಹಪ್ಪಳ ಇದ್ದರೆ ಸೊಗಸು. ಮಾಡಿ ನೋಡಿ, ತಿಂದು ಹೇಳಿ. ಸೊ ಈ ಬಿಸಿಲು ಕರ್ಗೋಕ್ಕಿಂತ ಮುಂಚೆ ಪ್ರಯತ್ನ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಸಂಡಿಗೆಯನ್ನು ಸಂಡಿಗೆ ಮಾಡುವ ವಿಧಾನವನ್ನು ಹೇಳಿಕೊಟ್ಟು ಮುಗಿಸ್ತಾ ಇದ್ದೀನಿ. ಜೊತೆಗೆ ಕಿವಿ ಮಾತಿಗೆ ಬಂದ್ಬಿಡೋಣ.
ಇದೊಂದು ಸಣ್ಣದಾದಂಥ ಆರೋಗ್ಯಕ್ಕೆ ಸಂಬಂಧಪಟ್ಟಂಥ ವಿಚಾರ. ಏನಪ್ಪ ಅಂದರೆ, ಊಟ ಮಾಡ್ತಾ ಮಾಡ್ತಾ ನೀರು ಕುಡಿಯೋ ಅಭ್ಯಾಸ ತುಂಬ ಜನಕ್ಕೆ ತುಂಬ ಇರುತ್ತೆ, ಸಿಕ್ಕಾಪಟ್ಟೆ ನೀರು ಕುಡಿತಾರೆ. ಆದರೆ ವೈದ್ಯರು ಹೇಳೋ ಪ್ರಕಾರ ಅದು ಒಳ್ಳೆಯ ಅಭ್ಯಾಸ ಅಲ್ಲ ಅಂತ. ಆಮೇಲೆ ಊಟಕ್ಕಿಂತ ಮುಂಚೆ ಸ್ವಲ್ಪ ನೀರು ಕುಡಿಬೇಕು ಅಷ್ಟೇ, ಜಾಸ್ತಿ ಕುಡಿಬಾರ್ದು. ಊಟದ ಮಧ್ಯದಲ್ಲಿ ನೀರು ಕುಡಿಬಾರ್ದು ಜಾಸ್ತಿ ಅಂತ ಹೇಳ್ತಾರೆ. ಸ್ವಲ್ಪ ಅಷ್ಟೇ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ಕುಡ್ಕೋಬೇಕಷ್ಟೇ ಬಿಟ್ಟರೆ ಆದರೆ ಘಟಘಟ ಅಂತ ನೀರು ಕುಡಿಯೋ ಅಭ್ಯಾಸ ಇರಬಾರ್ದು. ಫುಲ್ಲಾಗಿ ಊಟ ಮಾಡಿ, ಊಟ ಆದ ಅರ್ಧ ಗಂಟೆ ನಂತರ ಸ್ವಲ್ಪ ಸ್ವಲ್ಪ ನೀರು ಕುಡಿತಾ ಇದ್ದರೆ ಜೀರ್ಣಕ್ರಿಯೆ ತುಂಬ ಚೆನ್ನಾಗಾಗತ್ತೆ ಅಂತ ಹೇಳ್ತಾರೆ. ಸೊ ಅಂಥವರ ಮೆಟಬಾಲಿಸಮ್ ಚೆನ್ನಾಗಿರುತ್ತೆ, ಜೊತೆಗೆ ಸಂಪೂರ್ಣವಾಗಿ ಆಹಾರ ಪಚನ ಆಗೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳ್ತಾರೆ. ಸೊ ಈ ಒಂದು ಮಾತನ್ನು ನೆನ್ಪಿಟ್ಕೊಳ್ಳಿ. ಊಟಕ್ಕೆ ಮುಂಚೆ ಫುಲ್ ನೀರು ಕುಡ್ಬಿಡೋದು ಅಥವಾ ಊಟ ಆಗಿದ ತಕ್ಷಣ ನೀರು ಕುಡ್ಬಿಡೋದು, ಇವೆರಡೂ ಕೂಡ ನಮ್ಮ ಒಳ್ಳೆಯ ಜೀರ್ಣಕ್ರಿಯೆಗೆ ಸಹಕಾರಿಯಲ್ಲ. ಸೊ ಈ ನಾವು ಮಿಕ್ಸಿ ಜಾರ್ಗೆ ಹೇಗೆ ಅವಾಗವಾಗ ಒಂಚೂರು ನೀರು ಹಾಕ್ತಾ ಇರ್ತೀವಲ್ಲ, ಅದನ್ನ ನೋಡ್ಕೊಂಡು ನೋಡಿಕೊಂಡು ಆ ರೀತಿ ನಮ್ಮ ಜಾರ್, ಹೊಟ್ಟೆ ಜಾರ್ ಕೂಡ ಅದೇ ರೀತಿ ಹಾಕಬೇಕು. ಸೊ ಮಧ್ಯದಲ್ಲಿ ನಾವು ಜಾಸ್ತಿ ನೀರು ಕುಡಿಬಾರ್ದು ಊಟ ಮಾಡುವಾಗ, ಇದನ್ನು ನೆನ್ಪಿಟ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ದೇವಿಸ್ ಕಿಚನ್, ಇದು ಅಡುಗೆ ಮಾಡೋರಿಗೋಸ್ಕರ ಮಾಡಿರುವಂಥ ಚಾನಲ್, ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.